ನಂದಿ ಸತ್ಯಾಗ್ರಹ ಈ ರೀತಿ ನಿರಂತರ ಹನ್ನೊಂದು ದಿನಗಳ ನಡೆದಂಥ ಈ ಒಂದು ರೈತರನ್ನು ಮತ್ತು ಜೋಡತ್ತನ್ನು ಮತ್ತು ದೇಶವನ್ನು ಉಳಿಸುವ ಕೆಲಸವನ್ನು ಮಾಡಿರ್ತಕ್ಕಂಥ ಮಾಡ್ತಕ್ಕಂತಹ ನಮ್ಮ ಈ ಒಂದು ಮುಖ್ಯ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಸವರಾಜ್ ಬಿರಾದಾರ್ ಗುರೂಜಿಯವರ ಒಂದು ಸಾರಥ್ಯದಲ್ಲಿ, ರೈತರ ಸಾರಥ್ಯದಲ್ಲಿ, ಇಡೀ ಬಸವನ ಬಾಗೇವಾಡಿಯ ಒಂದು ಎಲ್ಲ ಜನತೆಯ ಒಂದು ಸಾರಥ್ಯದಲ್ಲಿ ಮತ್ತು ತಾಯಂದಿರ ಸಾರಥ್ಯದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ವಿನೂತನ ಕಾರ್ಯಕ್ರಮದಲ್ಲಿ ಬಹಳಷ್ಟು ಈ ಒಂದು ಅದ್ಭುತ ಕಾರ್ಯಕ್ರಮ, ದೇಶ ಉಳಿಸುವಂಥ ಕಾರ್ಯಕ್ರಮ. ಎತ್ತುಗಳು ಉಳಿದರೆ ದೇಶ ಉಳಿದೀತು, ರೈತ ಉಳಿದರೆ ನಮ್ಮ ಹೊಟ್ಟೆ ತುಂಬಿತು. ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕಂಪ್ಲೀಟ್ ಆಗಿ ನಾವು ಬೆಂಬಲ ಕೊಡಬೇಕಾಗ್ತದ. ಯಾಕಂದ್ರೆ ಇವತ್ತು ಜಗತ್ತಿನೊಳಗೆ ಬೇರೆ ದೇಶದೊಳಗೆ ಏನಾಗ್ಯದಪ್ಪ ಅಂದ್ರೆ ಹೊಟ್ಟೆಗೆ ರೈತರಲ್ಲಿ ಅಲ್ಲಿ ಇಲ್ಲ, ಹಿಂಗಾಗಿ ಅಲ್ಲಿ ಬಿತ್ತೋರಿಲ್ಲ, ಉಳೋರಿಲ್ಲ, ಹೊಲಗಳೆಲ್ಲ ಕಾಂಕ್ರೀಟ್ ಕಾಡುಗಳಾಗಿವೆ, ರೈತರೆಲ್ಲ ನಿರುದ್ಯೋಗಿಯಾಗಿದ್ದಾರೆ. ಅಲ್ಲಿ ಸಸ್ಯಾಹಾರ ತಿನ್ನೋರು ಕೂಡ ಇವತ್ತು ಬೆಳೆಗಳಿಲ್ಲದೆ ಮಾಂಸಾಹಾರಿಗಳಾಗಿದ್ದಾರೆ. ಇವತ್ತು ಜಗತ್ತಿನೊಳಗೆ ಅಂಥ ಒಂದು ಪರಿಸ್ಥಿತಿ ಬಂದದ. ಮುಂದೊಂದಿನ ನಮ್ಮ ದೇಶದೊಳಗೂ ಕೂಡ ಈ ರೈತ, ನಮ್ಮ ಎತ್ತುಗಳು, ಈ ಭೂಮಿ ಉಳಿಲದೆ ಇದ್ರೆ ನಾವು ಒಂದು ಇದನ್ನ ಏನಾಗ್ತೀವಪ್ಪ ಅಂದ್ರ ಹೊಟ್ಟೆಗೆ ಅನ್ನ ಇಲ್ಲದೆ ನಾವು ಭಿಕ್ಷೆ ಈ ದೇಶದೊಳಗ ಏನಪ್ಪ ಅಂದ್ರ ಕಂಗ ಅನ್ನಕ್ಕೆ ಕಂಗಾಲಾಗುವಂತ ಪರಿಸ್ಥಿತಿ ಬರ್ತದ. ಅದಕ್ಕೆ ಸೂಕ್ಷ್ಮವಾಗಿ ನಮ್ಮ ಈ ಎತ್ತುಗಳು ಉಳಿದ್ರ ಅಂದ್ರ ಅದ್ರ ಅರ್ಥ ಏನು, ಇಡೀ ನಾವು ಜಗತ್ತನ್ನೇ ಉಳಿಸ್ದಂಗ ಅಂತಕ್ಕಂಥ ಒಂದು ಮಾರ್ಮಿಕವಾದಂಥ ಸಂದೇಶ ಇದು. ಅದಕ್ಕೆ ಎಷ್ಟೇ ಇದು ಆಗಲಿ, ನಾವು ಮೊದಲ ಇದನ್ನ ನಾವು ಸಾಂಕೇತಿಕವಾಗಿ ನಾವು ಗುರೂಜಿಯವರು ಬಸವನ ಬಾಗೇವಾಡಿ ಎಲ್ಲಾ ಕಡೆಯೂ ಪ್ರಾರಂಭ ಮಾಡ್ಯಾರ. ಬಸವನ ಬಾಗೇವಾಡಿ ನಂದಿ ಸತ್ಯಾಗ್ರಹ ಇದು ಇಲ್ಲಿ ಇಷ್ಟೇ ಆಗಬಾರ್ದು, ಇದು ಕೂಗು ಹಳ್ಳಿ ಹಳ್ಳಿಯಲ್ಲಿ ಕೇಳಬೇಕು, ತಾಲೂಕಿನಲ್ಲಿ ಕೇಳಬೇಕು, ಜಿಲ್ಲೆಯಲ್ಲಿ ಕೇಳಬೇಕು. ಕೊನೆಗೆ ಒಂದು ದಿನ ಇದು ವಿಧಾನಸೌಧದ ಬೆಂಗಳೂರು ಮುಂದೆ ಚಲೋ ಹೋಗಿ, ಅಲ್ಲಿ ರೈತರ ಚಲೋ ಹೋಗಿ ಎಲ್ಲರ ಬೆಂಬಲದಿಂದ ನಿರಂತರವಾಗಿ ಕುಳಿತು ಜೋಡತ್ತಿನ ರೈತರಿಗೆ ಪ್ರತಿ ವರ್ಷ ಅವರಿಗೆ ಒಂದು ಬೆಂಬಲ ಸೂಚಿಸಿ, ಅವರಿಗೆ ಗುರೂಜಿಯವರು ಹೇಳ್ದಂಗ ಅವರಿಗೆ ಆ ಎತ್ತುಗಳು ಸಾಕ್ಲಿಕ್ಕೆ ಒಂದು ಸಹಾಯಧನವನ್ನು ನೀಡಿದ್ರ ರೈತರು ಎತ್ತನ್ನು ಕೂಡ ಸಾಕ್ತಾರ, ಅದ್ರ ಜೊತೆ ಈ ದೇಶವನ್ನು ಉಳಿಸುವಂತ ಕೆಲಸ ಮಾಡ್ತಾರಂತ ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದ.